ಆಸ್ತಿಕ ಸಜ್ಜನರೇ, ಇದು Kshema Marga. ಧಾತ್ರೀ ಹವನ ವನಭೋಜನದ ಬಗ್ಗೆ ತಿಳಿದುಕೊಳ್ಳೋಣ. ತ್ರಯೋದಶ್ಯಾಂ ಚತುರ್ದಶ್ಯಾಂ ಪೌರ್ಣಮಾಸ್ಯಾಂ ಅಥಾಪಿ ವಾ ಪಂಚಮ್ಯಾಂ ವಾ ಮಹಾಪ್ರಾಜ್ಞ ವನಭೋಜನಮಾಚರೇತ. ಸರ್ವೋಪಸ್ಕರ ಸಂಯುಕ್ತೋ ವೃದ್ಧಬಾಲೈಶ್ಚ ಸಂವೃತಃ ವನಂ ಪ್ರವೇಶಯೇದ್ಧೀಮಾನ್ ಧಾತ್ರೀವೃಕ್ಷೈಶ್ಚ ಶೋಭಿತಂ ಅಂತ ಸ್ಮೃತಿ ಮುಕ್ತಾವಲಿಯಲ್ಲಿ ಹೇಳಲಾಗಿದೆ. ಕಾರ್ತೀಕ ಶುಕ್ಲ ತ್ರಯೋದಶಿ ಆರಭ್ಯ ಕಾರ್ತೀಕ ಕೃಷ್ಣ ಪಂಚಮಿ ಪರ್ಯಂತ ಶೌನಕರು ಹೇಳಿದ ರೀತಿಯಲ್ಲಿ ಧಾತ್ರಿ ಹವನ ಹಾಗೂ ವನಭೋಜನವನ್ನು ಆಚರಿಸುವುದರಿಂದ ಯಾವ ಯಾವ ಫಲವನ್ನು ನಾವು ಹೊಂದಬಹುದು ಅಂದರೆ, ಪರಾನ್ನ ಭೋಜನದಿಂದ ಬಂದ ದೋಷವನ್ನು ಕಳೆದುಕೊಳ್ಳಬಹುದು. ಪರಾನ್ನ ಅಂದರೆ ಬೇರೆಯವರ ಮನೆಯಲ್ಲಿ ಉಣ್ಣುವುದರಿಂದ ಬರುವ ದೋಷ. ಪರಾನ್ನ ಭೋಜನವನ್ನು ನಿಷೇಧಿಸಿದ ನಮ್ಮ ಧರ್ಮವು ಪರಾವಲಂಬನೆಯನ್ನು ಪ್ರತಿಭಟಿಸುತ್ತದೆ. ಮತ್ತೊಬ್ಬರದ್ದನ್ನು ಬಯಸುವುದು ಪಾಪ ಅಂತ ಹೇಳಿದೆ. ಬಂಧು ಬಳಗ ಸ್ನೇಹಿತರ ಮನೆಯಲ್ಲೇ ಉಣ್ಣಬೇಕಾದ ಸಂದರ್ಭಗಳನ್ನು ಹೊರತುಪಡಿಸಿ ವಿನಾಕಾರಣ ಮತ್ತೊಬ್ಬರ ಮನೆಯಲ್ಲೇ ಉಣ್ಣುವುದರಿಂದ ವ್ಯಕ್ತಿಯು ದೋಷವನ್ನು ಹೊಂದುತ್ತಾನೆ. ಅಂಥ ವ್ಯಕ್ತಿಯು ಶುದ್ಧನಾಗಲು ಧಾತ್ರಿ ಹವನ ಹಾಗೂ ವನಭೋಜನವನ್ನು ಆಚರಿಸಬೇಕು. ಇನ್ನು ದುಷ್ಟಾನ್ನ ಭಕ್ಷಿಸಿದ್ದರಿಂದ ಬಂದ ಪಾಪವನ್ನು ಕಳೆದುಕೊಳ್ಳಲು ಧಾತ್ರಿ ಹವನ ವನಭೋಜನವನ್ನು ಮಾಡಬೇಕು. ಎಲ್ಲೆಂದರಲ್ಲಿ ಯಾರೆಂದರೆ ಅವರಿಂದ ತಯಾರಿಸಿದ ಆಹಾರವನ್ನು ಸೇವಿಸುವುದರಿಂದ ಪಾಪಕ್ಕೆ ಗುರಿಯಾಗಬೇಕಾಗುತ್ತದೆ. ಅಂತಹ ಪಾಪಗಳ ನಿವೃತ್ತಿಗಾಗಿ ಧಾತ್ರಿ ಹವನ ವನಭೋಜನವನ್ನು ಆಚರಿಸಲೇಬೇಕು. ಸೂತಕಿಯ ಕೈಯಿಂದ ಮಾಡಲ್ಪಟ್ಟ ಊಟವು ನಿಷಿದ್ಧ. ಸೂತಕಿ ಅಂದರೆ ಪತಿವ್ರತೆ ಅಲ್ಲದ ಸ್ತ್ರೀ. ಅದೇ ರೀತಿ ಬ್ರಹ್ಮಚರ್ಯವನ್ನು ಪಾಲಿಸದ ಗಂಡಸಿನ ಕೈಯಿಂದ ಸಿದ್ಧಗೊಂಡ ಆಹಾರವನ್ನು ಕೂಡ ಸೇವಿಸುವುದರಿಂದ ನಮಗೆ ಪಾಪವು ಅಂಟಿಕೊಳ್ಳುತ್ತದೆ. ಅಂಥ ಪಾಪದ ನಿವಾರಣೆಗಾಗಿ ಧಾತ್ರಿ ಹವನ ಹಾಗೂ ವನಭೋಜನವನ್ನು ಮಾಡುವುದು ಅವಶ್ಯ. ಇನ್ನು ಪ್ರತಿ ದಿವಸ ಸ್ನಾನ, ಸಂಧ್ಯಾವಂದನೆ, ಪೂಜೆ, ದಾನ, ವೈಶ್ವದೇವ ಹೋಮ ಆಚರಿಸಿದವರ ಮತ್ತು ಪಿತೃಶ್ರಾದ್ದವನ್ನು ಕಾಲಕಾಲಕ್ಕೆ ಮಾಡದವರ ಮನೆಯಲ್ಲಿ ಉಣ್ಣುವ ಪ್ರಸಂಗಗಳು ಬರುತ್ತವೆ. ಅಂಥವರ ಮನೆಯ ಊಟ ನಿಷಿದ್ಧವಾದ್ದರಿಂದ ಅಂಥ ಪಾಪವನ್ನು ಕಳೆದುಕೊಳ್ಳಲು ಧಾತ್ರಿ ಹವನ ಅಥವಾ ವನಭೋಜನವನ್ನು ಮಾಡಲೇಬೇಕು. ಇನ್ನು ಮಾರ್ಜಾರ ದೋಷ ನಿವೃತ್ತಿಗೆ ಧಾತ್ರಿ ಹವನ ವನಭೋಜನವನ್ನು ಮಾಡಬೇಕು. ಕೆಲವರು ಇನ್ನೊಬ್ಬರು ನೋಡಲೆಂದು ಬೂಟಾಟಿಕೆಯ ಯಜ್ಞ, ತಪಸ್ಸು, ಸ್ನಾನ, ದಾನಗಳನ್ನು ಆಚರಿಸುತ್ತಾರೆ.
ಅವರಿಗೆ ಪಾಪಗಳು ಕಟ್ಟಿಟ್ಟ ಬುತ್ತಿ. ಆ ಪಾಪಗಳ ನಿವೃತ್ತಿಗೆ ಧಾತ್ರಿ ಹವನವನ್ನು, ವನಭೋಜನವನ್ನು ಮಾಡಲೇಬೇಕಾಗುತ್ತದೆ. ಇಲಿ ದೋಷ ಅಂತಾರೆ. ಬೇಕಾದಷ್ಟು ಆಸ್ತಿ ಹಣ ಎಲ್ಲ ಇರ್ತದೆ, ದಾನ ಧರ್ಮ ಮಾಡಲಿಕ್ಕೆ ಅದನ್ನು ವಿನಿಯೋಗ ಮಾಡ್ತಕ್ಕಂಥ ಮನಸ್ಸು ಅವರಿಗೆ ಇರೋದಿಲ್ಲ, ಲೋಭಿಯಾಗಿರ್ತಾರೆ. ಅವರನ್ನು ರ್ಯಾಟ್ ಅಂತ ದೋಷ, ರ್ಯಾಟ್ ದೋಷ ಅಂತಾರೆ, ಇಲಿ ದೋಷ. ಅಂಥ ಒಂದು ದೋಷವನ್ನು ಕಳೆದುಕೊಳ್ಳಲಿಕ್ಕಾಗಿಯೂ ಧಾತ್ರಿ ಹವನವನ್ನು, ವನಭೋಜನವನ್ನು ಆಚರಿಸಬೇಕು. ಕುಕ್ಕಟ ದೋಷಕ್ಕೆ ಒಳಗಾಗದವರು ಅಂದರೆ ಒಂದು ಎಲ್ಲೋ ಒಂದು ಕಡೆಗೆ ಪಂಡಿತರ ಸಮೂಹವೇ ಸೇರಿರ್ತದೆ. ಅಂಥ ಅನೇಕ ಪಂಡಿತರ ಮಧ್ಯೆ ತನಗೆ ಇಷ್ಟವಾದ ಅಥವಾ ತನಗೆ ಬೇಕಾದ ಅಥವಾ ತನಗೆ ಬಂಧುವೋ ಆಪ್ತನೋ ಅನ್ನೋ ಒಂದೇ ಕಾರಣಕ್ಕೆ ಒಬ್ಬ ಪಂಡಿತನಿಗೆ ಮಾತ್ರ ನಮಿಸಿ ಮಿಕ್ಕ ಪಂಡಿತರನ್ನು ನಿರ್ಲಕ್ಷಿಸುವುದರಿಂದ ಬರುವ ಪಾಪವೇ ಕುಕ್ಕಟ ದೋಷ. ಅಂಥ ದೋಷ ನಿವೃತ್ತಿಗೂ ಧಾತ್ರಿ ಹವನ ವನಭೋಜನವನ್ನು ಮ ಅವಶ್ಯವಾಗಿ ಮಾಡಲೇಬೇಕು. ಮತ್ತು ಈ ಸ್ವಧರ್ಮವನ್ನು ಬಿಟ್ಟು ಪರಧರ್ಮಕ್ಕೆ ವಲಸೆ ಹೋದ ಪತಿತರು ಧಾತ್ರಿ ಹವನ ವನಭೋಜನವನ್ನು ಮಾಡಿದರೆ ಸ್ವಧರ್ಮ ತ್ಯಜಿಸಿದ ದೋಷದಿಂದ ಬಂದಂಥ ಪಾಪವನ್ನು ಕಳೆದುಕೊಳ್ಳಬಹುದು. ಶಾಸ್ತ್ರಾಧ್ಯಯನ ವೇದಾಧ್ಯಯನ ಮಾಡದೇ ಇರುವವರನ್ನು ನಗ್ನರು ಎನ್ನಲಾಗಿದೆ. ಅಂಥ ನಗ್ನರು ಧಾತ್ರಿ ಹವನ ವನಭೋಜನವನ್ನು ಆಚರಿಸಿ ಮುಂದಾದರೂ ಶಾಸ್ತ್ರಾಧ್ಯಯನ ವೇದಾಧ್ಯಯನದಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳಲಿಕ್ಕೆ ಅವಕಾಶವಿದೆ. ಎಷ್ಟೋ ಜನ ವೇದ ಕಲಿತಂಥ ಪಂಡಿತರು ಪೌರತ್ಯ ವೃತ್ತವನ್ನು ಮಾಡ್ತಾ ಇರ್ತಾರೆ. ಅನ್ನ ನೀಡಿ ಸಲಹುವಾತ ಭಗವಂತ ಅಂತ ಪುಕ್ಕಟೆ ಉಪದೇಶವನ್ನು ಕೊಡ್ತಾ ಇರ್ತಾರೆ. ಆದಾಗ್ಯೂ ಈ ನಾಯಿ ಸಾಕಿರ್ತಕ್ಕಂಥ ಯಜಮಾನನಿಗೆ ಪೂಜೆ ಕಾಲಕ್ಕೆ, ಹೋಮದ ಕಾಲಕ್ಕೆ ಅದನ್ನು ಕಟ್ಟಿ ಹಾಕಬೇಕು ಅಂಥೇಳಿ ಹೇಳಿದರೆ ಎಲ್ಲಿ ಆ ಯಜಮಾನ ಕೋಪಿಸಿಕೊಂಡು ಪೂಜೆಗೆ ಕರೀಲಿಕ್ಕಿಲ್ಲ ಅಥವಾ ಹೋಮ ಮಾಡಲಿಕ್ಕೆ ಕರೀಲಿಕ್ಕಿಲ್ಲ ಅಂಥೇಳಿ ಭಾವಿಸಿ ಅವರಿಗೆ ಯಾವುದೇ ಉಪದೇಶವನ್ನು ಮಾಡದೆ ಅವರು ಕೊಡ್ತಕ್ಕಂಥ ದಕ್ಷಿಣೆ ಆಸೆಗಾಗಿ ಆ ನಾಯಿಯನ್ನು ಮುಟ್ಟಿಸಿಕೊಂಡೇ ಏನಪ್ಪ ಅಂತಂದ್ರೆ ಹೋಮ ಹವನವನ್ನು ನಡೆಸಿರ್ತಾರೋ ಅಂಥವರಿಗೆ ಘೋರ ಪಾಪ ಅಂಟಿಕೊಳ್ತದೆ. ಅಂಥ ಘೋರ ಪಾಪದ ನಿವೃತ್ತಿಗೆ ಧಾತ್ರಿ ಹವನ ಮತ್ತು ವನಭೋಜನವು ಅವಶ್ಯ ಅನುಷ್ಠೇಯ. ಧಾತ್ರಿ ಹವನ ಅಂದರೆ ಭಗವಂತನಿಗೆ ಅತ್ಯಂತ ಪ್ರಿಯವಾದ ನೆಲ್ಲಿಗಿಡದ ಬಳಿ ರಾಧಾಕಾರ್ತಿಕ ದಾಮೋದರ ನಾಮಕ ಶ್ರೀಹರಿಯನ್ನು ಸನ್ನಿಧಾನಿಸಿ ಷೋಡಶೋಪಚಾರ ಪೂಜೆ ಮಾಡುವುದೇ ಧಾತ್ರಿ ಹವನ. ನೆಲ್ಲಿಕಾಯಿಯನ್ನು ಹೋಮಿಸಿ ನಡೆಸುವ ಹೋಮದ ಪೂರ್ಣಾವಧಿ ಕಾಲದಲ್ಲಿ ನೆಲ್ಲಿಗಿಡವನ್ನು ಪ್ರದಕ್ಷಿಣೆ ಬಂದು ಪ್ರಾರ್ಥಿಸಿಕೊಳ್ಳಬೇಕು. ಬ್ರಾಹ್ಮಣರಿಗೆ ಭೋಜನ ಮಾಡಿಸಿ ಯಥಾಶಕ್ತಿ ದಾನ ದಕ್ಷಿಣೆ ಕೊಡುವುದರಿಂದ ರಾಜಸೂಯ ಯಾಗದ ಫಲ ಅಂತ ಪಂಚರಾತ್ರದಲ್ಲಿ ಹೇಳಲಾಗಿದೆ.
ಧಾತ್ರಿ ಹೋಮದ ನಂತರವೇ ಹೊಸ ನೆಲ್ಲಿಕಾಯಿಯನ್ನು ಬಳಸಬೇಕು. ಸಪ್ತಮಿ, ಭಾನುವಾರ, ಮಂಗಳವಾರ, ಶುಕ್ರವಾರಗಳಂದು ಧಾತ್ರಿ ಹವನ ನಿಷಿದ್ಧ. ಧಾತ್ರಿ ಅಥವಾ ನೆಲ್ಲಿಯನ್ನು ರಾತ್ರಿ ಕಾಲದಲ್ಲಿ ಭಕ್ಷಿಸುವುದು ಸರ್ವಕಾಲಕ್ಕೂ ನಿಷಿದ್ಧ. ಇನ್ನು ಧಾತ್ರಿ ಹವನದ ಆಚರಣೆಯ ಹಿನ್ನೆಲೆ ಏನು ಅನ್ನುವುದಕ್ಕೆ ಒಂದು ಕಥೆ ಇದೆ. ಅದನ್ನು ಮುಂದಿನ ಭಾಗದಲ್ಲಿ ತಿಳಿಯೋಣ. ಕ್ಷೇಮ ಮಾರ್ಗವನ್ನು ಅನುಸರಿಸಿ ಕ್ಷೇಮವಾಗಿರಿ.